ಇದು ನೋಡಿ ಅಸಲಿಯ ಟ್ವಿಸ್ಟ್ ಅಂದ್ರೆ ವೈಶಾಖ ಪ್ರೆಗ್ನೆಂಟ್ ಅಲ್ಲ, ಅದನ್ನ ನಿರೂಪಿಸೋಕೆನೆ ಈ ರೀತಿಯ ಒಂದು ಪ್ಲಾನ್ ಅನ್ನ ಮಾಡಿರ್ತಾಳೆ ಆ ಚಾರು. ಅಂದ್ರೆ ಪಪ್ಪಾಯನ ತಿಂತಾ ಇರ್ತಾಳೆ, ಹೆಚ್ಚುತ್ತಾ ಇರ್ತಾಳೆ. ಈ ಒಂದು ಟೈಮ್ನಲ್ಲಿ ವೈಶಾಖಗೆ ಆಸೆ ಆಗ್ಬಿಡುತ್ತೆ, ನಾನು ಕೂಡ ತಿನ್ಬೇಕು ಅಂತ ಕಿತ್ಕೊಂಡು ಗಬಗಬನೆ ತಿಂತಾನೆ ಇರ್ತಾಳೆ. ಆ ಕಡೆಯಿಂದ ಅಜ್ಜಿ ಬಂದು ಸರಿಯಾಗಿ ಬೈತಾರೆ, ಬಸ್ರಿ ಅನ್ನೋದು ಮರ್ತ್ಬಿಟ್ಟು ಹಂಗೆ ನಿಂತು ನಿಂತಿದ್ಯಾ, ಫುಲ್ ಖಾಲಿ ಮಾಡ್ಬಿಟ್ಯಾ, ಏನಾದರೂ ಈ ರೀತಿ ಮುಂದೆ ಏನಾದರೂ ಮಗು ಬರಲಿಲ್ಲ ಅಂದ್ರೆ ನಾನು ತಲೆ ಕೆಡಿಸ್ಕೊಬಿಡ್ತೀನಿ ಅಂತ ಆ ಕಡೆಯಿಂದ ಇವು ಯಾರಂದ್ರೆ ವೈಶಾಖ ಗಂಡ ಕೂಡ ಮಾತನಾಡ್ತಾನೆ. ನೋಡ್ಬೇಕು ಏನಾಗುತ್ತೆ ಅಂತ. ಬೇಕು ಅಂತಾನೆ ಒಂದು ಪ್ಲಾನ್ ಮಾಡಿದ್ದು ಚಾರು. ಅಂದ್ರೆ ಮನೆಯವರೆಲ್ಲ ಬರ್ತಾರೆ ಅಂತ ಆಕೆ ಕೂಡ ಅಂದ್ಕೊಂಡಿರ್ಲಿಲ್ಲ. ಒಟ್ಟಿನಲ್ಲಿ ವೈಶಾಖ ಪ್ರೆಗ್ನೆಂಟ್ ಅಲ್ಲ, ಅದನ್ನ ಗೊತ್ತುಪಡಿಸೋಕೆನೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಕೆನೆ ವೈಶಾಖ ಈ ರೀತಿ ಪಪ್ಪಾಯ ತಿಂತ ಕೂತಿರ್ತಾಳೆ. ಆಗ ಆಸೆ ಪಟ್ಟು ವೈಶಾಖ ಕೂಡ ಬಂದು ತಿಂತಾಳೆ. ಆಗ ನಂತರದಲ್ಲಿ ಇದು ಪಪ್ಪಾಯ ತಿನ್ನಬಾರ್ದು ಹಾಗೆ ಹೀಗೆ ಅಂತ ಹೇಳಿದಾಗ ಅವ್ರಿಗೆ ಒಂದು ರೀತಿಯಲ್ಲಿ ಶಾಕ್ ಆದಂತ ಆಗ್ಬಿಡುತ್ತೆ. ಅಯ್ಯೋ, ಏನಾದ್ರೂ ಈಗ ಸಿಕ್ಕಾಕೊಬಿಡ್ತೀನ, ಏನ್ ಕತೆ ಅಂತ ಅವ್ರಿಗೆ ಈಗ ಶಾಕ್ ಅಂದ್ರೆ ಭಯ ಕೂಡ ಶುರುವಾಗಿದೆ. ನಿಜಕ್ಕೂ ಏನಾಗುತ್ತೆ, ಸಿಕ್ಕಿ ಬೀಳ್ತಾಳ ವೈಶಾಖ? ಒಟ್ಟಿನಲ್ಲಿ 99% ಚಾರುಗಂತೂ ಕನ್ಫರ್ಮ್ ಆಗೋಯ್ತು, ವೈಶಾಖ ನಾಟಕ ಮಾಡ್ತಿರೋದು ಬರೀ ಆಕೆ ಪ್ರೆಗ್ನೆಂಟ್ ಅಲ್ವೇ ಅಲ್ಲ ಅಂತ. ಈಗ ಇನ್ನ ಬೇರೆಯವ್ರಿಗೆ ಗೊತ್ತಾಗ್ಬೇಕಿದೆ ಅಷ್ಟೇ. ಯಾವಾಗ ಗೊತ್ತಾಗುತ್ತೆ ಇನ್ನ ರಾಮಾಚಾರಿಗೂ ಸಹ ಸತ್ಯ ಇನ್ನ ಸಹ ಗೊತ್ತಿಲ್ಲ. ಯಾವಾಗ ಗೊತ್ತಾಗುತ್ತೆ ಕಾದು ನೋಡ್ಬೇಕು. ನೀವು ಕೂಡ ನೋಡ್ತಾ ಇದ್ರ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಷ್ಟೊಂದೆಲ್ಲ ನಾಟಕ ಮಾಡ್ತಿದ್ದಾಳಲ್ಲ, ನಿಜಕ್ಕೂ ಕೂಡ ಎಷ್ಟು ನೋಡಿ, ಮುಂಚೆ ಎಲ್ಲ ಇಷ್ಟೊಂದೆಲ್ಲ ಅಂದ್ರೆ ತಪ್ಪು ಮಾಡಿರ್ತಾಳೆ, ನೋವನ್ನು ಅನುಭವಿಸಿರ್ತಾಳೆ, ಶಿಕ್ಷೆ ಅನುಭವಿಸಿರ್ತಾಳೆ, ಬೈಸ್ಕೊಂಡಿರ್ತಾಳೆ, ಆದ್ರೂ ಕೂಡ ಇನ್ನ ಬುದ್ಧಿ ಬಂದಿಲ್ಲ, ತಪ್ಪು ಮೇಲೆ ತಪ್ಪು ಮಾಡ್ತಿದ್ದಾಳೆ, ಸುಳ್ಳು ಮೇಲೆ ಸುಳ್ಳನ್ನು ಹೇಳ್ತಾ ಇದ್ದಾಳೆ. ಇದಂತೂ ದೊಡ್ಡ ಸುಳ್ಳು ಅಂತ ಹೇಳ್ಬೋದು. ಮನೆಯವ್ರಿಗೆಲ್ಲ ಈ ರೀತಿ ನಂಬಿಸಿ ಮೋಸ ಮಾಡ್ತಿದ್ದಾಳೆ ವೈಶಾಖ.